ಹೆಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಡ್ರೀಮ್ ಜಾಬ್ ಚಾನೆಲ್ಗೆ ನಿಮ್ಮೆಲ್ಲ ಸುಸ್ವಾಗತ. ಇವತ್ತು ನಾವು ಇಂಡಿಯನ್ ನೇವಿನಲ್ಲಿ ಬಿಟ್ಟಿರುವ ನ್ಯೂ ವೇಕೆನ್ಸಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಅಂಡ್ ಲೈಕ್ ಮಾಡಿ. ಫ್ರೆಂಡ್ಸ್, ಬನ್ನಿ ನಾವು ಈಗ ಮುಂದುವರಿಯೋಣ. This vacancy only apply on unmarried male and female. ಈ ಜಾಬ್ ಅಪ್ಲೈ ಮಾಡಬೇಕು ಅಂದ್ರೆ ನೀವು 10thನಲ್ಲಿ 50% ಪಡೆದಿರಬೇಕು. ಅಂಡ್ ಇದು ಬಂದ್ಬಿಟ್ಟು MR ಮಾತ್ರ ನೀವು ಅಪ್ಲೈ ಮಾಡೋಕೆ ಬರುತ್ತೆ. ಇಲ್ಲವಾದಲ್ಲಿ ನೀವು ಡಿಪ್ಲೊಮಾ ಮುಗಿಸಿರಬೇಕಾಗುತ್ತದೆ. ಇದರ ಏಜ್ ಲಿಮಿಟ್ 01 ಸೆಪ್ಟೆಂಬರ್ 2004 ಟು ಡಿಸೆಂಬರ್ 31, 2008. ಇದರ ಒಳಗೆ ಜನಿಸಿದವರು ಮಾತ್ರ ಈ ಜಾಬ್ಗೆ ಅಪ್ಲೈ ಮಾಡೋಕೆ ಬರುತ್ತೆ. ಇದರ ಸ್ಯಾಲರಿ ನಾಲ್ಕು ಹಂತಗಳಲ್ಲಿ ಕೊಡಲಾಗುತ್ತದೆ. ಮೊದಲನೆಯ ಹಂತ 30,000, ಎರಡನೆಯ ಹಂತ 33,000, ಮೂರನೆಯ ಹಂತ, ನಾಲ್ಕನೇ ಹಂತ 36,000 ಅಂಡ್ 40,000. ಇದರಲ್ಲಿ life insurance and death combination ನೀಡಲಾಗುತ್ತದೆ. Physical male 1.6 kilometre 6 minutes 30 second and female 1.6 kilometre 8 minute. Male 15 push-up, female 10 push-up. ಮೊದಲು ನಿನಗೆ CBT exam ಇರುತ್ತದೆ. ಪ್ರಶ್ನೆ ಪತ್ರಿಕೆ 100 ಪ್ರಶ್ನೆಗಳು, 100 ಅಂಕಗಳು. ವಿಷಯಗಳು English, science, maths and general awareness. ನಂತರ ಮೆಡಿಕಲ್ ಟೆಸ್ಟ್. ಇದಕ್ಕೆ ಬೇಕಾಗಿರುವ ಎತ್ತರ 157 ಸೆಂಟಿಮೀಟರ್. ಎಕ್ಸಾಮಿನೇಷನ್ ಫೀಸ್ 550. NCC sports use your certificate. ಇದು ಈ ಜಾಬ್ನ ಇನ್ಫಾರ್ಮೇಷನ್ ಆಗಿತ್ತು. ಇನ್ನು ಹೆಚ್ಚು ಮಾಹಿತಿಗಾಗಿ ನನ್ನ ಟೆಲಿಗ್ರಾಮ್ ಚಾನೆಲ್ ಅಲ್ಲಿ ಜಾಯಿನ್ ಆಗಿ. ಡಿಸ್ಕ್ರಿಪ್ಷನ್ನಲ್ಲಿ Telegram channel, Instagram channel link ಅನ್ನು ನೀಡಲಾಗಿದೆ. ಧನ್ಯವಾದಗಳು.